ಇಂದು ನಟ darshan ಅವರ ಹುಟ್ಟುಹಬ್ಬ. ಅವರ ನಿವಾಸದ ಬಳಿ ಅಂದ್ರೆ RR ನಗರ ನಿವಾಸ ಏನಿದೆ, ಮನೆಯ ಬಳಿ ಎಲ್ಲರೂ ಆಗಮಿಸಿರುವಂಥದ್ದು ಅಭಿಮಾನಿಗಳು, ಸೆಲೆಬ್ರಿಟೀಸ್ ಅಂತಾನೆ ಹೇಳ್ಬೋದು. ವಿಶೇಷ ಪಟ್ಟವನ್ನ darshan ಅವರಿಗೆ ಕೊಟ್ಟಿರುವಂಥದ್ದು. ಆದ್ರೆ darshan ಅವರು ಈ ಬಾರಿ ಹುಟ್ಟುಹಬ್ಬಕ್ಕೆ ಬ್ರೇಕ್ ಹಾಕಿದ್ದಾರೆ. ಆದ್ರೂ ಅಭಿಮಾನಿಗಳು ಜಮಾವಣೆಯನ್ನ ಮಾಡಿರುವಂಥದ್ದು. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಏನು ಎಕ್ಸ್ಪೆಕ್ಟೇಷನ್ ಇದೆ, ಡೆವಿಲ್ ಟೀಸರ್ ಇರಬಹುದು ಪ್ರತಿಯೊಂದರ ಬಗ್ಗೆ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಓಕೆ, ಇವತ್ತು ಒಂದ್ ರೀತಿ ಸೆಲೆಬ್ರೇಷನ್ ನಿಮಗೆ ಎಲ್ರಿಗೂ. ವ್ಯಾಲೆಂಟೈನ್ಸ್ ಡೇ 14th ಆದ್ರೆ
ಇವತ್ತು ದಸರಾ ಹಬ್ಬ, ಇವತ್ತು ನಮ್ಮ ಬಾಸ್ ಬರ್ಡೇ ಅಲ್ಲ, ಅದಕ್ಕೆ
ಓಕೆ, ಏನ್ ಹೇಳ್ತೀರಾ darshan ಸರ್ ಬಗ್ಗೆ?
ಖುಷಿ ಇದೆ ಬರ್ತಡೆಗೆ.
ಆದ್ರೆ ಬರ್ತ್ಡೇ ಪ್ರತಿ ಬಾರಿ ಅವರು ಪ್ರತಿ ವರ್ಷ ಇಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ರು, ಈ ಬಾರಿ ಮಾಡ್ಕೋತಾ ಇಲ್ಲ. ಏನು ಆರೋಗ್ಯ ಸಮಸ್ಯೆ
ಏನಾದ್ರು ಮಾಡ್ಕೊಂತಾರೆ, ನಾವು ನೆಕ್ಸ್ಟ್ ವರ್ಷ ಆದ್ರೂ ಬರ್ತೀವಿ. ಅವ್ರು ಈ ವರ್ಷ
ಸಿಕ್ಕೇ ಸಿಗ್ತಾರಾ
ಅಷ್ಟೇ. ಚಾಮುಂಡೇಶ್ವರಿ ತಾಯಿನ ಬೇಡ್ಕೊಂತೀವಿ, ಅವ್ರು ಹುಷಾರಾಗಿ ಬರ್ಲಿ, ಮಾಡ್ಸೋಣ. ಮುಂದಿನ ವರ್ಷ ಆದ್ರೂ ಅವ್ರು ಬರ್ತಾರೆ, ಮಾಡೋಣ.
ಮುಂದಿನ ವರ್ಷ ಕಂಡೀಷನ್ ಮಾಡಲೇಬೇಕು ಹಬ್ಬ.
ಹೇಳಿ, darshan ಅವರ ಮನೆ ಬಳಿ ಬಂದಿದ್ದೀರಾ, ಜೈಕಾರವನ್ನ ಕೂಗ್ತಾ ಇದ್ದೀರಾ, ಅಷ್ಟು ಕ್ರೇಜ್.
ಬಾಸ್ ಇರೋ ಚಾಲೆಂಜ್ ಬಾಸ್ ಇರೋದು ಅವ್ರ ಅಪ್ಪಟ boss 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 ಜೈ ಡಿ ಬಾಸ್ಗೆ.
ಏನಾದ್ರು ಮಾತಾಡಿ.
ಹೇಳಿ ಮೇಡಮ್, ನೀವು ಏನೋ ಕ್ವಶನ್ ಕೇಳಿದ್ರೆ ಮಾತಾಡಿ.
ಇಲ್ಲ, darshan ಅವರ ಡೈಲಾಗ್ ಹೇಳಿ, ಏನು ಇಷ್ಟ?
ನಾವು ಬಂದಿರೋದು ಗುಲ್ಬರ್ಗಿಂದ ಬಂದಿರೋದು, ಅಪ್ಪಟ ಭಕ್ತ ಡಿ ಬಾಸ್ ಅಭಿಮಾನಿಗಳು ನಾವು.
ಬಾಸ್ ಬಾಸ್ ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ರಕ್ತದ ಕಣ ಕಣ ಕೂಗುತ್ತಿದೆ, ರಕ್ತದ ಕಣ ಕಣ ಕೂಗುತ್ತಾ ಇದೆ. ಹಾ, ಡಿ ಬಾಸ್ ಅಭಿಮಾನಿ ಬರ್ಡೇ ಇದೆ, ಭಾಳ ಖುಷಿ ಆಗ್ತಿದೆ, ಅದಕ್ಕೋಸ್ಕರ ಬಂದಿರೋದು.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೀದರಿಂದ.
ಏನ್ ಮಾಡ್ಕೊಂಡಿದ್ದೀರಾ?
ನಾವಿಲ್ಲಿ ವರ್ಕ್ ಮಾಡ್ತೀವಿ ಕಂಪ್ನಿಯಲ್ಲಿ. ಹಾ,
ಪ್ರತಿ ಬಾರಿ darshan ಅವರ ಬರ್ತ್ಡೇಗೆ ಬರ್ತೀರಾ ಇಲ್ಲಿ?
ಬರ್ತೀವಿ, ಪ್ರತಿ ವರ್ಷ ಬರ್ತೀವಿ.
ಈ ಬಾರಿ darshan ಅವ್ರು ಇರೋದಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು, ಆದ್ರೂ ಬಂದಿದ್ದೀರಾ.
ಆದ್ರೂ ನಮಗೆ ಇವತ್ತು ರಜೆ ಇದೆಯಲ್ಲ, ಅದಕ್ಕೆ ತಡ್ಕೊಳಕ್ಕಾಗಿಲ್ಲ, ಬಂದು ನೋಡ್ಬೇಕು ನಮ್ಮ ಬಾಸ್ಗಂತ ಅಂತ ಅನಿಸ್ತು, ಅದಕ್ಕೋಸ್ಕರ ಬಂದಿದ್ದು.
ಆಸೆ ಇದೆಯಲ್ಲ, ಅದಕ್ಕೆ ಬಂದಿದ್ರು ಅದು.
Boss boss boss.
ಇನ್ನು ಅಭಿಮಾನಿ ಇದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ.
Once again happy birthday D boss. ಹೋದ ವರ್ಷ ಎಲ್ಲರಿಗೂ ನೀವು ಸಿಕ್ಕಿ ಎಲ್ಲರಿಗೂ ಇನ್ವೈಟ್ ಮಾಡಿದ್ರಿ, ಆದರೆ ಈ ಸಲ ಸಿಕ್ಕಿಲ್ಲ ನೀವು. ಆದರೂ ಬೇಜಾರಿಲ್ಲ, ನೀವು ಹುಷಾರಾಗಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮಗೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಏನು ಅಂದರೆ ಈ ಸಲ ಎಲ್ಲ ಅಭಿಮಾನಿಗಳೆಲ್ಲ ನಿಮ್ಮ ಮನೆ ಹತ್ರ ಇದ್ದಾರೆ ಬಾಸ್. ಆದರೂ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಬಾಸ್, ಇವತ್ತಾಗಲಿಲ್ಲ ಅಂದರೂ ಸಂಜೆನಾದರೂ ಒಂದ್ಸಲ ನಿಮ್ಮ ಮುಖ ತೋರಿಸಿ ಬಾಸ್, ನಮಗೆ ಸಾಕು. ನೀವು ನಮಗೆ ಕೂಡ ಪ್ರೀತಿ ವಿಶ್ವಾಸ ಸಾಕು.
ಏನು ಅಂದರೆ ಬಾಸ್, ನೀವು ಕೊಲೆ ಮಾಡಿದ್ದೀರಾ, ಆದರೆ ಇವತ್ತೆಷ್ಟು ಹೆಣ್ಮಕ್ಳಿಗೆಲ್ಲ ಅವಮಾನ ಆಗ್ತಿದೆ. ಆದ್ರೂ ನೀವು ಕೊಲೆ ಮಾಡಿರೋ ಸತ್ಯ, ಆದರೆ ನಿಮ್ಮನ್ನ ಜೈಲಲ್ಲಿ ಇಕ್ಕಿದ್ರು, ಆದರೂ ಏನು ಬೇಜಾರಿಲ್ಲ ಬಾಸ್. ನೀವು ಯಾವತ್ತು ಬಾಸ್, ನೀವು ನಮ್ಮ ಬಾಸನೇ. ನೀವೇನೇ ಮಾಡಿ ಬಾಸ್, ನೀವು ನಮಗೆ ಬಂದು ಕೆಪಾಲ್ಕೆ ಹೊಡೀರಿ, ಯಾಕೋ ಹಿಂಗೆ ಮಾಡಿದೆ ಅಂತ, ಆದರೂ ನೀವು ನಮ್ಮ ಬಾಸೆ. Happy birthday boss. ಈ ವರ್ಷ ಸಿಗಲಿಲ್ಲ ಬಾಸ್, ನೀವು ಮುಂದಿನ ವರ್ಷ ಬಂದು ನಮಗೆ ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಒಂದು ಹಕ್ಕು ಕೊಡಿ. ಹಕ್ಕು ಕೊಡ್ದವ್ರು ನಿಮ್ಮ ಮುಖನಾರು ತೋರಿಸಿ ಬಾಸ್. ನಾನು ಹಾಸನಿಂದ ಬಂದಿರೋದು ಬಾಸ್, ಎಷ್ಟೋ ವರ್ಷದಿಂದ ನಿಮ್ಮನ್ನ ನೋಡಬೇಕು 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 ಅಂತ ಕಾಯ್ತೀನಿ, ಆದರೆ ಇದು ಗಂಟ ನಾನು ನೋಡಿಲ್ಲ ಬಾಸ್. ನಾನು ಮನೆ ಹತ್ರನೂ ಬರ್ತೀನಿ ಬಾಸ್, ನಿಮ್ಮ ಮನೆ ಹತ್ರ ಬಂದು ನಾನು ಸುಮಾರು ಸಲ ವಾರಕ್ಕೆ 3 ದಿನ ಮನೆ ಹತ್ರ ಬಂದು ಬಂದು ಹೋಗ್ತೀನಿ ಬಾಸ್, ಆದರೂ ನಿಮ್ಮ ಮುಖ ನಮಗೆ ಸಿಗ್ತಾಯಿಲ್ಲ. ದಯವಿಟ್ಟು ಈ ಸಲ ಆಗಿಲ್ಲ ಬಾಸ್, ನೆಕ್ಸ್ಟ್ ವರ್ಷ ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ ಬಾಸ್.
ಏ ಯಾರು ಓಡಬೇಡ್ರು ಪೊಲೀಸರು ನೋಡ್ರಿ.
ಹೆಂಗಾದರೂ ಮಾಡಿ ಅಭಿಮಾನಿಗಳಿಗೆ ಹೆಂಗಾದರೂ ಮಾಡಿ ನೀವು ದಯವಿಟ್ಟು ಮುಂದಿನ ವರ್ಷ ಬಂದು ನೀವು ನಮಗೆ ಒಂದು ಸೆಕೆಂಡ್ ಕೊಟ್ಟು ಇಲ್ಲ ಮುಖನಾರು ತೋರಿಸಿ ಬಾಸ್. ಬೇಜಾರಿಲ್ಲ ಬಾಸ್, ನೀವು ಇವತ್ತು ಜನಗಳು ನಿಮ್ಮನ್ನ ಅವಮಾನ ಮಾಡ್ತಿದ್ದಾರೆ, ಆದರೆ ನೀವು ಮಾಡಿರೋ ಸರಿ ಬಾಸ್. ಯಾವುದೇ ಕಾರಣಕ್ಕೂ ನೀವು ಮಾಡಿರೋ ತಪ್ಪು ಅಂತ ನಾವು ಹೇಳಲ್ಲ. ಅವನಿಗೆ ಹೊಡಿಬೇಕಿತ್ತು, ನೀವು ಹೊಡೆದ್ರಿ ಮಾಡಿದ್ರಿ, ಆದರೆ ಬಾಸ್ ನಮಗೆ ನೀವು ಜೈ D boss. Happy birthday D boss, one second happy birthday boss.
Happy birthday boss.
ಬೌಟು ಕೇಡ್ ಬಣ್ಣ ಏರಿಯಾಗ ಒಬ್ರೇ ಅಣ್ಣ, ಅವರೇ ನಮ್ ದಾಸಣ್ಣ. ಹೆಂಗೈತೆ ಡೈಲಾಗ್?
Happy birthday boss.
ನಮ್ಮ ಬಾಸ್ ಫುಲ್ ಮರ್ಡ್ರ್ ಮಾಡಲಿ, ಹಾಫ್ ಮರ್ಡ್ರ್ ಮಾಡಿ ನಾ ಬಿಡ್ತೀರನಪ್ಪ ಯಾರ? ಯಾರು ಬಿಡ್ತಾರ? ಯಾರು ಬಿಡಲ್ಲ ಮೇಡಮ್. ಯಾರು ನಿಯತ್ತಿಂದ ಬ್ರ್ಯಾಂಡ್ ಕಟ್ಟಿದ್ದಾರೆ, ಇಷ್ಟು 25 ವರ್ಷ ನಿಯತ್ತಿಂದ ಬ್ರ್ಯಾಂಡ್ ಕಟ್ಕೊಂಡ್ ಬಂದಾರೆ, ಯಾರು ಬಿಡಲ್ಲ ಇಲ್ಲಿ. ಎಲ್ಲ ಪ್ಯೂರ್ ಬ್ರ್ಯಾಂಡ್ ಇರೋದು. ಯಾರೋ ದೊಡ್ಡದಾಗಿ ಹೇಳ್ತಾರಲ್ಲ ಇಂಡಸ್ಟ್ರಿ ಇಂಡಸ್ಟ್ರಿ ಒಬ್ರಿದಂತ, 10 ಜನ ಹೀರೋ ಬಂದ್ಬಿಡ್ಲಿ, 10 ಜನ ಹೀರೋ ಬಂದ್ಬಿಡ್ಲಿ, ಅವರೊಬ್ರು ಸಾಟಿ ಸಮ ಸಾಕು.
ಜೈ ಡಿ ಬಾಸ್.
ಸೊ ಇದಿಷ್ಟು darshan ಅವರ ಅಭಿಮಾನಿಗಳ ಮಾತಾಗಿತ್ತು. ಅವರು ಹೆನ್ರಿ ಮೀಡಿಯಾ ಅಂತ ಹೇಳಿದ್ರು, ಸಂದೇಶವನ್ನ ಕೊಡ್ತಿರುವಂತದ್ದು ಇದೇ ಮೀಡಿಯಾ ಮೂಲಕನೇ darshan ಅಭಿಮಾನಿಗಳು. ಸದ್ಯಕ್ಕೆ darshan ಅಭಿಮಾನಿಗಳು ಡೆವಿಲ್ ಟೀಸರ್ ಫಿದಾ ಆಗಿದ್ದಾರೆ ನೋಡಿ, ಆ ಒಂದು ಖುಷಿ ಕ್ಷಣವನ್ನ ಎಂಜಾಯ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನುವಂಥದ್ದು ಎಲ್ಲರೂ ಹಾರೈಸೋಣ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.